ಸ್ಯಾಂಡಲ್ವುಡ್ಗೆ ಖುಷಿ ಸುದ್ದಿ ಸಿಕ್ಕಿದೆ. ಡಾರ್ಲಿಂಗ್ ಕೃಷ್ಣ ಹಾಗೂ ಮಿಲನಾ ಜೋಡಿಗೆ ಮುದ್ದಾದ ಮಗುವಾಗಿದೆ. ಮಿಲನಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಈ ಖುಷಿ ಸುದ್ದಿಯನ್ನ ಡಾರ್ಲಿಂಗ್ ಕೃಷ್ಣ ಹಂಚಿಕೊಂಡಿದ್ದಾರೆ. ಪತ್ನಿ ಮಿಲನಾ ಹಾಗೂ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆಂದು ಕೃಷ್ಣ ತಿಳಿಸಿದ್ದಾರೆ. ಇದು ಹೆಣ್ಣು ಮಗು ಅಂತ ಮುತ್ತಿರುವ ಎಮೋಜಿ ಹಾಕಿರುವ ಕೃಷ್ಣ, ತಾಯಿ ಮತ್ತು ಮಗು ಚೆನ್ನಾಗಿದ್ದಾರೆ. ಈ ಪಯಣದಲ್ಲಿ ನೀವು ತೋರಿದ ನೋವು, ತ್ಯಾಗ ಮತ್ತು ಧೈರ್ಯಕ್ಕಾಗಿ ಮಿಲನಾ ನಾಗರಾಜ್ ನಿಮ್ಮ ಬಗ್ಗೆ ಹೆಮ್ಮೆ ಪಡ್ತೇನೆ. ಈ ಅದ್ಭುತ ಪ್ರಯಾಣದಲ್ಲಿ ಸಾಗ್ತಿರುವ ಎಲ್ಲ ತಾಯಂದಿರಿಗೆ ಒಂದು ದೊಡ್ಡ ನಮಸ್ಕಾರ. ಮಹಿಳೆಯರ ಬಗ್ಗೆ ನನ್ನ ಗೌರವವು ದ್ವಿಗುಣಗೊಂಡಿದೆ. ನಾನು ಹೆಮ್ಮೆ ಮತ್ತು ಅದೃಷ್ಟದ ತಂದೆ, ಯಾಕಂದ್ರೆ ನನಗೆ ಈಗ ಮಗಳಿದ್ದಾಳೆ ಅಂತ ಡಾರ್ಲಿಂಗ್ ಕೃಷ್ಣ ಖುಷಿಯಿಂದ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಕೆಲವೇ ಕೆಲವು ಸಮಯದ ಹಿಂದೆ ಡಾರ್ಲಿಂಗ್ ಕೃಷ್ಣ ಈ ಪೋಸ್ಟ್ ಹಂಚಿಕೊಂಡಿದ್ದು, ಮೋಸ್ಟ್ಲಿ ನಿನ್ನೆ ಮಧ್ಯರಾತ್ರಿ ಮಿಲನಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ ಅಂತ ಅಂದಾಜಿಸಲಾಗ್ತಿದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಹೆರಿಗೆ ಡೇಟ್ ನೀಡಿದ್ದರಿಂದ ಮಿಲನಾ ನಾಗರಾಜ್ ಮೂರ್ನಾಲ್ಕು ದಿನಗಳ ಹಿಂದೆಯೇ ತಮ್ಮ ಕೆಲಸವನ್ನ ಪೂರ್ಣಗೊಳಿಸಿದರು. ಅದರ ವಿಡಿಯೋವನ್ನು ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಹೆರಿಗೆ ನಂತರ ಸಿನಿಮಾ ಕೆಲಸಕ್ಕೆ ಸ್ವಲ್ಪ ದಿನ ಬ್ರೇಕ್ ನೀಡಬೇಕಾಗುವ ಕಾರಣ ಮಿಲನಾ ನಾಗರಾಜ್ ಎಲ್ಲ ಪ್ರಾಜೆಕ್ಟ್ ಮುಗಿಸಿದ್ರು. ಗರ್ಭಿಣಿಯಾದಾಗಿನಿಂದಲೂ ಮಿಲನಾ ನಾಗರಾಜ್ ವಿಶ್ರಾಂತಿ ಪಡೆದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯವಾಗಿರುವ ಅವರು ತಮ್ಮ ಅನೇಕ ಫೋಟೋಗಳನ್ನು ಹಂಚಿಕೊಳ್ತಿದ್ರು. ಬೇಬಿ ಮೂನ್ ಅಂತ ವಿದೇಶಕ್ಕೆ ಹೋಗಿದ್ದ ಮಿಲನಾ ಕೃಷ್ಣ ನಂತರ ಬೇಬಿ ಬಂಪ್ ಫೋಟೋಶೂಟ್ ಮಾಡಿಸಿದ್ರು. ಭಿನ್ನ ಶೈಲಿಯಲ್ಲಿ ಅವರ ಫೋಟೋಶೂಟ್ ನಡೆದಿತ್ತು. ಕ್ಯಾಂಡಲ್ ಲೈಟ್ ಮತ್ತು ಕ್ವೀನ್ ಥೀಮ್ನಲ್ಲಿ ಫೋಟೋಶೂಟ್ ಗಮನ ಸೆಳೆದಿತ್ತು. ಮೂರು ವಾರದ ಹಿಂದೆ ಅದ್ಧೂರಿಯಾಗಿ ಸೀಮಂತ ಸಮಾರಂಭ ಕೂಡ ನಡೆದಿದೆ. ಇದರ ಫೋಟೋಗಳನ್ನು ಮಿಲನಾ ನಾಗರಾಜ್ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ರು. ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸಿರುವ ಮಿಲನಾ ನಾಗರಾಜ್ ವರ್ಕೌಟ್ ಮಾಡ್ತಿರುವ ವಿಡಿಯೋವನ್ನು ಕೂಡ ಹಂಚಿಕೊಂಡಿದ್ರು. ಯೋಗ, ಪ್ರಾಣಾಯಾಮ ಮಾಡ್ತಿರುವ ಅವರು ಕೆಲ ಆಸನಗಳನ್ನು ಮಾಡ್ತಿದ್ದ ವಿಡಿಯೋ ಹಂಚಿಕೊಂಡಿದ್ರು. ಈಗ ಮಿಲನಾ ನಾಗರಾಜ್ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದು ಅಭಿಮಾನಿಗಳಿಂದ ಶುಭಾಶಯದ ಮಳೆ ಹರಿದು ಬರ್ತಿದೆ. ನಾನು ಏನ್ ಗೆಸ್ ಮಾಡಿದ್ನೋ ಅದು ಸರಿಯಾಗಿದೆ ಅಂತ ಚೈತ್ರ ವಾಸುದೇವನ್ ಕಮೆಂಟ್ ಮಾಡಿದ್ದಾರೆ. ಅನೇಕ ಸ್ಯಾಂಡಲ್ವುಡ್ ಕಲಾವಿದರು ಹಾಗೂ ಕಿರುತೆರೆ ಕಲಾವಿದರು ಡಾರ್ಲಿಂಗ್ ಕೃಷ್ಣ ಹಾಗೂ ಮಿಲನಾ ಅವರಿಗೆ ಶುಭಾಶಯ ಹೇಳ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.